ಖುಷಿ ಹೋಗ್ತಾ ಇದ್ರೆ ಡೈರೆಕ್ಟ್ ಆಗಿ ನನಗೆ ಏನಕ್ಕೆ ಯಾಕಂದ್ರೆ ಇನ್ ಡೈರೆಕ್ಟ್ ಆಗಿ ಪಾಲ್ಕೊಳ್ಳೋದ್ ಸ್ನೇಹಿತರಲ್ಲ ಅದ ಯಾವ್ದೋ ಒಂದು ವಾಹಿನಿ ಆದ್ರೆ ಮಾತಾಡೋದಂತ ಮಾತಾಡ್ತಾರೆ ಸರ್ ಎಲ್ಲರಿಗೂ ಉದ್ಪಸ್ಥಿತಿ ಮಾತಾಡೋ ಮಾತಾಡ್ತೀನಿ ನನ್ನ ಹುಡುಗ ನನ್ನೊಬ್ಬ ಸ್ನೇಹಿತ ಬೆಳಿಗ್ಗೆ ಚಿತ್ರ ಬರ್ದೇ ಹೋಗ್ತಾರೆ ಹೋಗ್ಬಿಟ್ಟು ಅವ್ರು ಹೇಳ್ತಾರೆ ಈ ಮಾತು ಯಾಕೆ ಹೇಳ್ತಾರೆ ನಾನು ನೋಡಿದೆ ಸರ್ ಅವ್ರಿಗೇನ ತೊಂದ್ರೆ ಅದ್ರ ಫಸ್ಟ್ ಇದೆ ಕೊಟ್ಟು ಮಾಡೋದ್ ಅವರಿಗೆ ತೊಂದರೆ ಓಕೆ ಅವ್ರ ಇವತ್ತಿಂದ ಕಿಚ ಮಾಸ್ ಅಂದ್ರೆ ಕಿಚಾ ಮಾಸ್ ಅಂದ್ರೆ ಅದನ್ನೇ ಕೇಂದ್ರ ಹಾಕೋಕ್ ಬರ್ತಾರೆ ಅದನ್ನು ಮಾಹಿತಿ ಏನ್ ಮಾಡ್ದಾರೆ ಯಾರಿಗೋಟ್ರ ಕಿಚಾ वाहिनी साल रस पाण पर्स रसां वाहनी ಕರೆಯೋದು ಭಾಸೋದಿ ಅದೇ ನಾನು ಅದೇ ಕಲಿಯೋದು ಸರ್ ಚಿತ್ರರಂಗದಲ್ಲಿ ಯಶ್ ದರ್ಶನ್ ಧ್ರುವ ಉಪಿ ಸರ್ ಇನ್ನೊಬ್ಬ ಶಿವನ ಪ್ರತಿಯೊಬ್ಬರು ಸರ್ ಎಲ್ಲ ಸೇರಿದ್ರೂ ಒಂದು ಕನ್ನಡ ಚಿತ್ರ ಎಲ್ಲ ಸೇರಿದ್ರು ಇದೇ ಒಂದು ಮಾಹಿನಲ್ಲಿ ನಾನು ಮಾಡ್ತಾ ಇರಬೇಕಂತ ಇದೇ ದರ್ಶನ್ ಅವರ ಫ್ರಾನ್ಸ್ ಬಗ್ಗೆ ಬಂದಾಗ ನಾನು ಹೇಳಿದ್ದೆ ಫ್ರಾನ್ಸ್ ಗೆ ಬೈಕ್ ಅವರು ಇದೇ ನಾನು ನನ್ನ ಬಾಯಗಾರೆ ಹೇಳಿದ್ದಾರೆ ಬಹಳ ಚಿಕ್ಕ ವರ್ಷ ನಾವೆಲ್ಲ ಚಿತ್ರರಂಗ್ ಚಿತ್ರರಂಗ ಇದೆ ಬೆಳಿಗ್ಗೆ ನೋವಿದೆ ಅಂತ ಹೇಳಬೇಕಾದ್ರೆ ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಉಳಿಸ್ಕೋ ಈ ತರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಯಾವುದೇ ಚಕ್ರವರ್ತಿಗಳ ಚಕ್ರವರ್ತಿಗಳ ವಯಸ್ಸಾಗಿ ನಾವು ಹೋಗೋಣ ಬಸ್ಗೆ ಇರ್ಬೇಕಾದ್ರೆ ಕ್ರೀಡೆ ಇರ್ಬೇಕಾದ್ರೆ ಬೆಳೆಯೋ ಮನೆಗೆ ಚಿತ್ರ ಮಾಡಲ್ಲ ಅಂತ ಇರ್ಬೇಕಾದ್ರೆ ನಿಮ್ಮ ತೊಗೊಂಡ್ರೆ ಅವರ ಪ್ರಶಂಸಿಸಾಗ ಖುಷಿ ಪಡೆಯ ಸ್ವಲ್ಪ ರಿವೈಂಡ್ ಮಾಡಿದ್ರೆ ಅವ್ರಿಂದ ಎಲ್ ಮಾತಾಡಿದ್ರೆ ಅವ್ರೆ ಯಾಕೆ ಯಾರ ಡಾಟ್ ಮಾಡೋ ಸರ್ ಅವ್ರು ಯಾರು ಟಾಂಟ್ ನೋಡ್ತಾ ಇದ್ವೋ ಅವರು ಸಹೋದರ ಆ ವಾಹಿನಿಯಲ್ಲಿ ಒಂದು ಕಾಲದಲ್ಲಿ ಟಾಂಟ್ ಅಂತ ಹೇಳಿದ್ರು ಯಾಕೆ ಸರ್ ಈಗ ಯಶ್ಗೆ ಯಶ್ ವಾಸ ಧ್ರುವ ಧ್ರುವ ಭಾಸೆಯಲ್ಲ ಶಿವನ ವಾಸದ ಅಲ್ಲ ಎಲ್ಲರಿಗೂ ಅವರು ಫ್ಯಾನ್ಸ್ ಮಹಿಳೆಯರು ಅಲ್ಲ ಹೇಳಿ ಬಾಯ್ ದರ್ಶನ್ ಏನಿಲ್ಲ ಸರ್ ಬಹಳ ಕಷ್ಟಪಡವರು ಕಷ್ಟಪಡಲಿ ಪ್ರತೀಕಾರ ಕನ್ನಡ ಚಿತ್ರರಂಗ ಇವತ್ತು ತುಂಬಾ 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 ನೋವಿದೆ ಅದು ಬೆಳಿಬೇಕಂದ್ರೆ ಈ ಬೇಡ ಇರಲಿ ನನ್ನ ಸರ್ ಇದು

ಚಿತ್ರರಂಗ ನಮ್ಮ ಹಿರಿಯರು ಅವರ ಜವಾಬ್ದಾರಿ ಅವರ ತಗೊಂಡು ಚಿತ್ರ ಬೆಳೆಸಿ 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 ಇವತ್ತು ನಮ್ಮವ್ರ ಕೈಯಲ್ಲಿ ಕೊಟ್ಬಿಟ್ಟು ಹೋಗಿದ್ದಾರೆ ಅದನ್ನು ನೀವಿನ್ನಷ್ಟು ಬೆಳೆಸಿರ್ತಾರೆ ನಾವಿಂದ ಬೆಳೆಸಿ ನಮ್ಮ ಕೊಟ್ಬಿಟ್ಟು ಹೋಗಬೇಕು ತಮ್ಮಂದ್ರೆ ನೀವು ಬೆಳೆಸಿರಿದ್ದಾರೆ ಕುಟುಂಬ ಇದೊಂದು ಸಂಪ್ರದಾಯ ಅದರ ಮನಸ್ಸನ್ನು ಕೊಟ್ಟಂತ ವಾಹಿನಿಗಳನ್ನು ಹೇಳ್ತಾ ಇದ್ದಾರೆ ನಾವು ಇಲ್ಲಿ ನೋಡ್ಬೇಕಾಗಬೇಕು ಮಾತಾಡ್ತಾ ಇರಬೇಕಾಗುತ್ತೆ ನಿಮ್ಮನ್ನು ಆ ವೇದಿಕೆ

Perspective prospettiva è stata realizzata da un uomo, e lui ha fatto questo. per la sua fatto E' stato un uomo che ha e